Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಒಂದು ಕ್ವಾಲಿಟಿ ಎಜುಕೇಷನ್ನ ಕೊಡಬೇಕು ಅಂತೇಳಿ ವಿದ್ಯಾನಿಕೇತನ ಸುಮಾರು ದಶಕಗಳಿಂದ ಒಂದು ಆಲೋಚನೆ ಮಾಡಿತ್ತು. ಅದರಲ್ಲಿ ಸಕ್ಸಸ್ ಕೂಡ ಆಗಿದೆ. ಉತ್ತಮ ಶಿಕ್ಷಣ ಕೊಡೋದ್ರ ಮೂಲಕ ಈ ಒಂದು ವಿದ್ಯಾನಿಲಯದಲ್ಲಿ ಸೈನ್ಸಲ್ಲಿ ಫಸ್ಟ್ ಕ್ಲಾಸು ಏನು ಅಂತ ಹೇಳ್ತಾಯಿದ್ರು, ಅದನ್ನೆಲ್ಲ ಮೀರಿ ಈಗ ಜಿಲ್ಲೆಗೆ ಅಚೀವ್ಮೆಂಟನ್ನು ಸಾಧನೆ ಮಾಡಿದ್ದಾರೆ. ಆ ವಿದ್ಯಾರ್ಥಿ ನಮ್ಮ ಜೊತೆಗಿದ್ದಾರೆ. ಈ ಒಂದು ವಿದ್ಯಾನಿಕೇತನ ಸುಂದರ ಪರಿಸರದ ನಡುವೆ ನೆಲೆ ನಿಂತು ಸಾಕಷ್ಟು ವಿದ್ಯಾರ್ಥಿಗಳಿಗೆ ದೊಡ್ಡ ದೊಡ್ಡ ಅವಕಾಶಗಳನ್ನು ಕಲ್ಪಿಸಿದ್ದಾರೆ. ಇವತ್ತು ಒಂದು ಅಚೀವ್ಮೆಂಟನ್ನು ಕೊಡಗು ಜಿಲ್ಲೆಗೆ ಮಾಡಿದ್ದಾರೆ. ಆ ಒಂದು ಕೀರ್ತಿ ಪತಾಕೆ ವಿದ್ಯಾನಿಕೇತನಕ್ಕೆ ಸಿಗಬೇಕು. ನಮ್ಮ ಜೊತೆಗಿದ್ದಾರೆ ಇಲ್ಲಿ ವಿದ್ಯಾರ್ಥಿ, ಬನ್ನಿ ಮಾತಾಡ್ಸೋಣ. ಸೈನ್ಸ್ ಅಂತ ಹೇಳಿದ್ರೆ ಕಬ್ಬಿಣನ ಕಡಲೆ ಅಂತ ಹೇಳ್ತಾರೆ. ತಾವು ಟಾಪರ್ ಆದ್ರಿ, ಈ ಫಸ್ಟ್ ರಿಯಾಕ್ಷನ್ ಏನು ಹೇಳ್ಬೋದು ಅಂತ ನಿಮಗೆ?
ನನಗೆ 8ನೇ ತರಗತಿಯಿಂದ ಮ್ಯಾಥಮೆಟಿಕ್ಸ್, ಸೈನ್ಸ್ ಅಂದರೆ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ಹಾಗೇ 10th ಆದಮೇಲೆ ಸೈನ್ಸ್ ತೊಗೊಳ್ತೀನಿ ಅಂತ ಯೋಚನೆ ಮಾಡಿದೆ. ಸೈನ್ಸ್ ಎಷ್ಟೇ ಇಂಟ್ರೆಸ್ಟ್ ಇದ್ದರೂ ಒಂದು ಭಯ ಅಂತ ಇರುತ್ತೆ. ಸೊ ಆ ಭಯ ಹೋಗೋಕ್ಕೆ ನನ್ನಲ್ಲಿ ಆತ್ಮವಿಶ್ವಾಸ ತುಂಬಿದ್ದು ವಿದ್ಯಾನಿಕೇತನ್ ಕಾಲೇಜ್ ಅಂತಲೇ ಹೇಳ್ಬೋದು.
ನಿಮಗೆ ಫಸ್ಟ್ ಈಗ PUC result ಬಂತು, ನಿಮ್ಮ ಹೆಸರು ಟಾಪರ್ ಅಂತೇಳಿ ಬಂದಾಗ ಫಸ್ಟ್ ನಿಮಗೆ ಹೆಂಗೆ ಅನಿಸ್ತು?
ಇಲ್ಲ, ಫಸ್ಟ್ ರಿಯಾಕ್ಷನ್ ನನಗೆ ಬೇಜಾರೇ ಆಗಿದ್ದು, because ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ನನಗೆ ಬಂದಿಲ್ಲ. ಮತ್ತು ಈಗ ಇನ್ನು ರಿವ್ಯಾಲ್ಯೂಯೇಷನ್ ಆಗ್ತೀನಿ. ಬಯಾಲಜಿಯಲ್ಲಿ ನನಗೆ 100 ಬರಬೇಕಿತ್ತು, ಅದು 96 ಆಗಿದೆ. ಅದು ಈಗ ರಿವ್ಯಾಲ್ಯೂಯೇಷನ್ ಅಥವಾ ಇನ್ನೊಂದು ಸಲ ಆದರೂ ಬರೆದು ಅದು 100 ಮಾಡ್ತೀನಿ.
ಮಾಡ್ಬೇಕಂತ ನಿಮಗೆ
ಅದೇ ಲೈಕ್ ಡಿಸ್ಟ್ರಿಕ್ಟ್ ಟಾಪರ್ ಅಂದಮೇಲೆ ಖುಷಿ ಆಯಿತು.
ಖುಷಿಯಾಗುತ್ತೆ.
ಹೌದು.
ವಿದ್ಯಾಸಂಸ್ಥೆಯಲ್ಲಿ ನಿಮ್ಮ ಶಿಕ್ಷಕರು ಯಾವ ರೀತಿ ನಿಮಗೆ ಸಪೋರ್ಟಿಂಗ್ ಆಗಿ ನಿಂತರು ಅಂತೇಳಿ?
ಈ ವಿದ್ಯಾನಿಕೇತನ್ ಕಾಲೇಜಲ್ಲಿ ನಾನು 2 ವರ್ಷದಿಂದ ವ್ಯಾಸಂಗ ಮಾಡಿದ್ದೀನಿ. 10ನೇ ತರಗತಿಯಲ್ಲಿ ನಾನು ಡಿಸ್ಟ್ರಿಕ್ಟ್ ಟಾಪರ್ ಆಗಿದ್ದರಿಂದ ನನಗೆ 2 ವರ್ಷ ಇಲ್ಲಿ ಉಚಿತ ಶಿಕ್ಷಣ ಸಿಕ್ಕಿತು ನನಗೆ.
ಫ್ರೀ ಕೊಟ್ಟರು.
ಹೌದು. ಮತ್ತು ಏನೇ ಡೌಟ್ ಇದ್ದರೂ ನಮ್ಮದು ಲೆಕ್ಚರ್ಸ್ ಅಷ್ಟು ಸಪೋರ್ಟಿವ್ ಆಗಿದ್ದರು. ಆ್ಯಂಡ್ ನಂಗೆ ಗೊತ್ತಿರಲಿಲ್ಲ ಲೈಕ್ ಇಷ್ಟು ಪೊಟೆನ್ಷಿಯಲ್ ನನ್ನಲ್ಲಿದೆ ಅಂತ ತುಂಬಿದ್ದು ಯಾವಾಗಲೂ ನಮ್ಮ ಮ್ಯಾನೇಜ್ಮೆಂಟ್ ಸ್ಟಾಫ್ಸ್ ಎಲ್ಲರೂ. ಸೊ ಅವರಿಗೆಲ್ಲ thank you ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಪೋಷಕ, ನಿಮ್ಮ ಅಭ್ಯಾಸಗಳು ಯಾವ ರೀತಿ ಆರಂಭ ಆಗ್ತಾಯಿತ್ತು ಮುಂಜಾನೆಯಿಂದ ಸಂಜೆವರೆಗೆ?
ಅದೇ ಬೆಳಿಗ್ಗೆ ಬೇಗ ಏಳ್ತಿದ್ದೆ, ಒಂದು 2 ಅವರ್ಸ್ ಸ್ಟಡಿ ಮಾಡಿ. ನಮ್ಮದು ಕಾಲೇಜ್ ಬಸ್ 8:30ಗೆ ಇರ್ತಿತ್ತು. ಸೊ ಹಾಗೆ ಬರ್ತಿದ್ದೆ ಕಾಲೇಜ್ಗೆ. ಕಾಲೇಜಿಂದ ಮನೆ 5 o'clock reach ಆಗ್ತಿದ್ದೆ. ಮತ್ತು ಫ್ಯಾಮಿಲಿ ಜೊತೆ ಟೈಮೆಲ್ಲ ಸ್ಪೆಂಡ್ ಮಾಡಿ ಒಂದು 7ಗೆ ಕೂರ್ತಾಯಿದ್ದೆ. ಡೈಲಿ ಒಂದು 3 ಗಂಟೆ 4 ಗಂಟೆ ಓದ್ತಾ ಇದ್ದೆ.
ಓದ್ತಾ ಇತ್ತು ನಿರಂತರವಾಗಿ ಮಾಡಿ.
ಹೌದು ಹೌದು
ವಿದ್ಯಾನಿಕೇತನ ನಿಮಗೆ ಏನು ಅನಿಸ್ತದೆ? ಈಗ 2 ವರ್ಷ ನೀವು ಇಲ್ಲಿ ಸ್ಟಡಿ ಮಾಡಿದ್ರಿ, ಏನು ಅನಿಸ್ತದೆ ವಿದ್ಯಾನಿಕೇತನ?
ಹೌದು.
ವಿದ್ಯಾನಿಕೇತನ ಕಲಿಕೆಗೆ ಒಳ್ಳೆ ಪರಿಸರ ಇರುವಂಥ ಒಂದು ಕಾಲೇಜ್. ಲೈಕ್ ಎಲ್ಲರನ್ನ ಮೋಟಿವೇಟ್ ಮಾಡಿ, ಎಲ್ಲರಲ್ಲಿ ಲೈಕ್ ನಮಗೆ ಗೊತ್ತಿರಲ್ಲ ನಮ್ಮಲ್ಲಿ ಅಷ್ಟು ಪೊಟೆನ್ಷಿಯಲ್ ಇದೆ ಅಂತ. ಸೊ ಅವರು ಗುರುತಿಸಿ ಏನೇ ಬಂದರೂ ಲೈಕ್ ಎಲ್ಲನೂ ಸಪೋರ್ಟ್ ಮಾಡ್ತಾರೆ. ಎಷ್ಟೇ ಟೈಮಲ್ಲಿ ಎಲ್ಲ ಎಲ್ಲ ಯಾವ ಏನೇ ಡೌಟ್ ಇದ್ದರೂ ಲೈಕ್ ಅಷ್ಟು ಸಪೋರ್ಟಿವ್ ಆಗಿ ನಮ್ಮ ಟೀಚರ್ಸ್ ನಮಗೆ ನಿಂತಿದ್ರು. ಸೊ ಅದೇ ಇದು ಮೇನ್.
ನಿಮ್ಮ ಫ್ರೆಂಡ್ಸಿಗೆ ಏನು ಹೇಳ್ಬೋದು? ನಿಮ್ಮ ಫ್ರೆಂಡ್ಸಿಗೆ ಈ ಸಂದರ್ಭದಲ್ಲಿ ಏನೋ ಒಂದು ಒಳ್ಳೆಯ ಒಂದು ಸಂದೇಶ ಕೊಡೋದು.
ಫ್ರೆಂಡ್ಸ್ ನಮ್ಮ, ಹೌದು, ಲೈಕ್ ವಿದ್ಯಾನಿಕೇತನದಲ್ಲಿ ಉತ್ತಮ ಶಿಕ್ಷಣ ಇದೆ. ಸೊ ನೆಕ್ಸ್ಟ್ 10th ಆದಮೇಲೆ ಯಾರಾದರೂ ಇದ್ದರೆ ವಿದ್ಯಾನಿಕೇತನ ತುಂಬ ಒಳ್ಳೆಯ ವಾತಾವರಣ ಕಲಿಕೆಗೆ ಹೇಳಿದ ಕಾಲೇಜ್ ಅದು. ಸೊ ವಿದ್ಯಾನಿಕೇತನ್ಗೆ ಬಂದು.
ನೀವು ಮುಂದೆ ಏನಾದರೂ ಆಲೋಚನೆ ಮಾಡಿದ್ರೆ, ಈಗ ಎಲ್ಲ ಟಾಪರ್ ಆಯಿತು, ಏನು ಆಲೋಚನೆ ಮಾಡಿದ್ರೆ?
ಹೌದು, ಇದು CET ಬರೀತೀನಿ. CET ಆಗಿ ಒಂದು ಇಂಜಿನಿಯರಿಂಗ್ ತಗೊಂಡು ಮತ್ತು UPSC ಮಾಡುವ ಅಂತ ಇದೆ.
ಓಕೆ, thank you. ವಿದ್ಯಾನಿಕೇತನದ ಮತ್ತೊಂದು ವಿದ್ಯಾರ್ಥಿ ಕೂಡ ಕಾಮರ್ಸಲ್ಲಿ ಜಿಲ್ಲೆಗೆ ದ್ವಿತೀಯ ಸ್ಥಾನವನ್ನು ಪಡೆದು ಈ ಒಂದು ಜಿಲ್ಲೆಯ ಕೀರ್ತಿ ಪತಾಕೆಯನ್ನು ಏರಿಸಿದ್ದಾರೆ. ಜೊತೆಗೆ ವಿದ್ಯಾನಿಕೇತನದ ಏನು ವಿದ್ಯಾಸಂಸ್ಥೆಯ ಗೌರವವನ್ನು ಕೂಡ ಹೆಚ್ಚು ಮಾಡಿದ್ದಾರೆ. ಅವ್ರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಮಾತಾಡ್ಸೋಣ.
ಫಸ್ಟ್ ಆಫ್ ಆಲ್ ತುಂಬ ಪ್ರೌಡ್ ಆಗ್ತಾಯಿದೆ ಈ ಕಾಲೇಜ್ ಒಂದು ಪಾರ್ಟ್ ಆಗಿರೋಕ್ಕೆ. ಮತ್ತು ಕಾಲೇಜ್ ಲೆಕ್ಚರ್ಸ್, ಪೇರೆಂಟ್ಸ್ ಎಲ್ಲರೂ ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದರಿಂದನೇ ಇಷ್ಟು ಸ್ಕೋರ್ ಮಾಡೋಕ್ಕೆ ಪಾಸಿಬಲ್ ಆಗಿದ್ದು. ಇವ್ರು ತುಂಬ ಎಫರ್ಟ್ಸ್ ಹಾಕಿದ್ದಾರೆ. ನೈಟ್ 8 ಓ ಕ್ಲಾಕ್ ತನಕ ಕ್ಲಾಸ್ ಕಂಡಕ್ಟ್ ಮಾಡಿ, ಲೆಕ್ಚರ್ಸ್, ಅವ್ರದ್ದು ಪರ್ಸ್ನಲ್ ಲೈಫ್ನ ಸ್ಯಾಕ್ರಿಫೈಸ್ ಮಾಡಿ ನಮಗೋಸ್ಕರ ತುಂಬ ತುಂಬ ಎಫರ್ಟ್ಸ್ ಹಾಕಿದ್ದಾರೆ. ಸ್ಮಾರ್ಟ್ ಕ್ಲಾಸಸ್ ತೆಗೆದಿದ್ದಾರೆ, ಎಲ್ಲ MCQ ಎಲ್ಲ ಪಾಸಿಬಲ್ ಆಗೋಷ್ಟು ಕವರ್ ಮಾಡಿದ್ದಾರೆ. ಮತ್ತು
ಫ್ರೆಂಡ್ಸ್ ಎಲ್ಲ ನೀವು ಬೆಳಿಗ್ಗೆ ಮುಂಜಾನೆ ಬಂದಾಗ ಇಲ್ಲಿ ಸ್ಟಡೀಸ್ಗಳು ಹೆಂಗೆ ಶುರು ಆಗುತ್ತೆ ಅಂತೇಳಿ?
ಸ್ಟಡೀಸ್ ಅಂದರೆ ಇಲ್ಲಿ ಸ್ಟಡೀಸ್ಗಿರೋ ಕಾಲೇಜ್ ಅಂದರೆ ಹೇಗೆ ಅಂದರೆ, ನಾನು 10th ಅಲ್ಲಿ ಬಂದುಬಿಟ್ಟು ಇಲ್ಲಿ ಇಂಪ್ರೂವ್ ಆಗೋಕ್ಕೋಸ್ಕರ ಬಂದಿದ್ದು. ಯಾಕೆಂದರೆ ನಾನು ನೋಡಿರೋ ಇನ್ಸ್ಪಿರೇಷನ್ಸ್ ಎಲ್ಲರೂ 10thಗಿಂತ ಬಂದು ಇಲ್ಲಿಂದ ಹೋಗುವಾಗ ತುಂಬ 2-3% ಜಾಸ್ತಿನೇ ಆಗಿ ಹೋಗ್ತದೆ, ಯಾರಿಗೂ ಕಮ್ಮಿ ಆಗಿಲ್ಲ. ಸೊ ಅದೊಂದು ಇನ್ಸ್ಪಿರೇಷನ್ ಇತ್ತು. ಮತ್ತು ನನ್ನ ಪೇರೆಂಟ್ಸ್ಗೂ ಅಷ್ಟೇ, ಚಿಕ್ಕ ವಯಸ್ಸಿಂದನೇ VKಯಲ್ಲಿ ಸೇರಿಸ್ಬೇಕು, ವಿದ್ಯಾನಿಕೇತನಲ್ಲಿ ಸೇರಿಸ್ಬೇಕು ಅಂತೊಂದು ಡ್ರೀಮ್ ಇತ್ತು. ನಮ್ಮ ಪಪ್ಪಂದು ಫ್ರೆಂಡ್ಸ್, ಅವ್ರದ್ದು ಕೊಲೀಗ್ಸ್ ಎಲ್ಲರದ್ದು ಮಕ್ಳು ಇಲ್ಲೇ ಓದಿದ್ದು. ಎಲ್ಲರೂ ನನಗೆ ಗೊತ್ತಿರೋ ಪ್ರಕಾರ ಎಲ್ಲರೂ ಇಲ್ಲೇ ಓದಿ ಒಳ್ಳೆ ಸ್ಕೋರಿಂದ ಹೋಗಿದ್ದಾರೆ. ಮೋರ್ ದನ್ 95 ತೆಗೆದೇ ಹೋಗಿರೋದು, ಅದು ಸೈನ್ಸಲ್ಲಾಗಲಿ ಕಾಮರ್ಸಲ್ಲಾಗಲಿ. ಮತ್ತು ಇಲ್ಲಿ ತುಂಬ ಸ್ಟಡೀಸ್ಗೆ ಪುಷ್ ಮಾಡ್ತಾರೆ, ಸ್ಟಡೀಸ್ ಇಂಪಾರ್ಟೆನ್ಸ್ ಕೊಡ್ತಾರೆ. ಅದು ಲೆಕ್ಚರ್ಸ್ ಎಲ್ಲ ಅವ್ರು ತುಂಬ ಎಫರ್ಟ್ಸ್ ಹಾಕಿದ್ದಾರೆ. ಅವ್ರ ಎಫರ್ಟ್ಸಿಂದನೇ ನಾವಿಷ್ಟು ಮಾರ್ಕ್ಸ್ ತೆಗಿಯೋಕ್ಕೆ ಪಾಸಿಬಲ್ ಆಗಿದ್ದು.
ಈಗ ಜಿಲ್ಲೆಯಲ್ಲಿ ಒಂದು ಸ್ಥಾನ ಪಡೆದು ನಿಮ್ಮ ಮನೆಯವರಿಗೆ, ಶಾಲೆಗೆ, ಜಿಲ್ಲೆಗೆ ಒಂದು ಕೀರ್ತಿ ಪತಾಕೆಯನ್ನು ಹೆಚ್ಚು ಮಾಡಿದ್ರಿ. ಇದು ಈ ಸಂದರ್ಭದಲ್ಲಿ ನಿಮಗೆ ಎಷ್ಟೊಂದು ಖುಷಿ ಆಗುತ್ತೆ?
ತುಂಬ ಖುಷಿ ಆಗ್ತಾದೆ, ತುಂಬ ಖುಷಿ. ಇದು ಕಾಲೇಜಿಗೆ ನನ್ನಿಂದ ಒಂದು ಚಿಕ್ಕ ಕಾಂಟ್ರಿಬ್ಯೂಷನ್ ಅಷ್ಟೇ ಕೊಡ್ಬೋದು ಅಂತ ಹೇಳ್ಬೋದು. ಯಾಕೆಂದರೆ ಇವ್ರು ಹಾಕಿರೋ ಎಫರ್ಟ್ಸ್ಗೆ ಇದು ಕಮ್ಮಿ. ಇನ್ನು 600 ಅಂತ ಕಾಲೇಜಲ್ಲಿ ಇತ್ತು ಟಾರ್ಗೆಟ್, ಬಟ್ ಅಷ್ಟು ಮೀಟ್ ಆಗೋಕ್ಕಾಗಿಲ್ಲ ಅಂದರೂ ಒಂದು ರೇಂಜಿಗೆ ಬಂದಿದ್ದೀವಿ. ಬಟ್ ಹ್ಯಾಪಿ ಇದೆ ತುಂಬ.
ಇದೆ. ಮುಂದೆ ಏನಾದರೂ ಮಾಡಬೇಕಂತ ಏನು ಆಲೋಚನೆ ಮಾಡ್ಕೊಂಡಿದ್ದೀರಿ?
ಮುಂದೆ ನಾನು BBA ಮಾಡಬೇಕಂತಿದ್ದೀನಿ, BBA with digital marketing ಅಥವಾ ಫಿನಾನ್ಸ್ ಅಂತ ಇದೆ.
ಆ ಥರ ಯೂತ್ಸಿಗೆ ಏನು ಹೇಳ್ಬೋದು? ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕೊಲೀಗ್ಸ್ಗೆಲ್ಲ ಈ ಒಂದು ಸಂಸ್ಥೆ ಬಗ್ಗೆ ಆಗಲಿ, ನಿಮ್ಮ ಸ್ಟಡೀಸ್ ಬಗ್ಗೆ ಆಗಲಿ, ನಿಮ್ಮ ರಿಸಲ್ಟ್ ಬಗ್ಗೆ ಆಗಲಿ ಏನು ಹೇಳ್ಬೋದು?
ಯೂತ್ಸಿಗಂದರೆ ಇಲ್ಲಿಂದ ಬಂದು ನಾವು 2 ಇಯರ್ಸ್ ಸ್ಪೆಂಡ್ ಮಾಡಿ ಹೋಗುವಾಗ ನಾವು ತುಂಬ ಪ್ರೌಡಾಗಿ ಹೋಗ್ತೀವಿ. ಅಂದರೆ ಟೆಂತಲ್ಲಿ ಬಂದ್ಗಿಂತ ಜಾಸ್ತಿ ಪರ್ಸೆಂಟೇಜ್ ತಗೊಂಡೇ ಹೋಗ್ತೀವಿ. ಇವ್ರು ಯಾವಾಗಲೂ ಏನು ಮಾಡೋದು, ಸ್ಟೇಟ್, ಡಿಸ್ಟಿಕ್ ಅದಕ್ಕಿಂತ ಕಮ್ಮಿ ಸಿಗೋದಿಲ್ಲ, ಎಲ್ಲರಿಗೂ ಪಕ್ಕಾ ಸಿಕ್ಕೇ ಸಿಗುತ್ತೆ. ಇಲ್ಲಿ ಬಂದರೆ ತುಂಬ ಸಪೋರ್ಟ್ ಮಾಡ್ತಾರೆ.
ಇಲ್ಲಿ ಬಂದರೆ ಏನಾದ್ರು ಒಂದು ಅಚೀವ್ಮೆಂಟ್ ಖಂಡಿತ ಮಾಡ್ಬೋದು.
ಅಚೀವ್ಮೆಂಟ್ ಪಕ್ಕ ಇರುತ್ತೆ. ಕಾಲೇಜಿಂದ ಹೋಗುವಾಗ ಒಂದು ದೊಡ್ಡ ಅಚೀವ್ಮೆಂಟ್ ತಗೊಂಡು ಹೋಗ್ತೀವಿ ನಾವು. ಸೊ ಇದೇ ಕಾಲೇಜ್ ನಂಗನ್ಸಿರೋ ಪ್ರಕಾರ ಕೂರ್ಗಲ್ಲೇ ಬೆಸ್ಟ್ ಕಾಲೇಜ್ ಇಲ್ಲಿರೋದು. ನನ್ನ ಕಸಿನ್ಸ್ ಎಲ್ಲರಿಗೂ ನಾನು ಇದೇ ಸಜೆಸ್ಟ್ ಮಾಡಿದ್ದೀನಿ, ಇಲ್ಲಿಗೆ ಬನ್ನಿ, ಇಲ್ಲಿಗೆ ಬನ್ನಿ, ಇಲ್ಲಿ ಟೀಚರ್ಸ್ ನಿಮ್ಮನ್ನ ಡಿಸ್ಟಿಕ್ಕಿಗೆ ಪಕ್ಕ ಫಸ್ಟ್ ಬರ್ಸ್ತಾರೆ ಅಂತ ಹೇಳಿದ್ದೀನಿ. ಅಶ್ಯೂರ್ ಕೊಡ್ಬೋದು, ನಾನೇ ಪಕ್ಕ ಹೇಳ್ಬೋದು, ಇಲ್ಲಿ ಬಂದರೆ ಅಂತೂ ಪಕ್ಕ ದೊಡ್ಡ ಅಚೀವ್ಮೆಂಟ್ ತಗೊಂಡು ಹೋಗ್ತೀರ. ನಾನು ಅಷ್ಟೇ, ನಂದು ಚಿಕ್ಕ ವಯಸ್ಸಲ್ಲಿ ಕನಸಿತ್ತು, ಬಟ್ ಟೆಂತಲ್ಲಿ ನಂಗೆ ಆಗಿಲ್ಲ. ಬಟ್ ಇಲ್ಲಿ ಪಾಸಿಬಲ್ ಆಗಿದೆ, ಇಲ್ಲಿ ಬಂದುಬಿಟ್ಟು ಅದು ಪಾಸಿಬಲ್ ಆಗಿದೆ, ಅದಕ್ಕೆ ತುಂಬ ಖುಷಿ ಆಗ್ತಾಯಿದೆ.
Okay, thank you. ವೀಕ್ಷಕರೇ, ನಮ್ಮ ಜೊತೆಗಿದ್ದಾರೆ ಪ್ರಿನ್ಸಿಪಾಲ್ರು ಹರೀಶ್ ಅವರು. ಈ ಒಂದು ಸಂಸ್ಥೆಯನ್ನು ಬೆಳೆದು ನಿಲ್ಲಿಸಲಿಕ್ಕೆ, ಕಟ್ಟಿ ಬೆಳೆದು ನಿಲ್ಲಿಸಲಿಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅಚೀವ್ಮೆಂಟ್ ಆಗಿದ್ದಾರೆ. ಸರ್, ಮೊದಲಿಗೆ ತಮಗೆ ಸ್ವಾಗತ ಮಾಡ್ತಾ ಇದ್ದೀವಿ.
ನಮಸ್ಕಾರ.
ಸರ್, ತಾವೇನು ಕನಸು ಕಾಣ್ತಿದ್ರಿ, ಪ್ರತಿ ವರ್ಷ ಕೂಡ ಮಕ್ಕಳು ಇಲ್ಲಿಂದ ಅಚೀವ್ಮೆಂಟ್ ಆಗ್ತಿದ್ದಾರೆ. ಈ ವರ್ಷವೂ ಕೂಡ ಫಲಿತಾಂಶಗಳೆಲ್ಲ ಯಾವ ರೀತಿ ಆದವು ಅಂತೇಳಿ ಒಂದು ವಿವರಣೆ ಕೊಡ್ಬೋದಾ ಅಂತ?
ಈ ವರ್ಷ ಕೂಡ ಎಂದಿನಂತೆ ಪ್ರತಿ ವರ್ಷದಂತೆ ಉತ್ತಮ ಫಲಿತಾಂಶವನ್ನೇ ನಾವು ಗಳಿಸಿದ್ದೇವೆ. 24-25, 2024-25ನೇ ಸಾಲಿನ ಅವಧಿಯಲ್ಲಿ 203 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ಅದರಲ್ಲಿ ಪ್ರಥಮ ಸ್ಥಾನ ವಿಜ್ಞಾನ ವಿಭಾಗದಲ್ಲಿ ಗಳಿಸುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಅಂತೆಯೇ ವಾಣಿಜ್ಯ ವಿಭಾಗದಲ್ಲಿ ದ್ವಿತೀಯ ಸ್ಥಾನವನ್ನು ಗಳಿಸುವಲ್ಲಿ ಕೂಡ ಯಶಸ್ವಿಯಾಗಿದ್ದೇವೆ. ಹಾಗೂ ಬೇರೆ ಉಳಿದ ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕಗಳನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರ ಹಿಂದೆ ಬಹಳ ಪರಿಶ್ರಮ ಪಡೆದ ಪೋಷಕರು ಹಾಗೂ ಉಪನ್ಯಾಸಕ ಉಪನ್ಯಾಸಕೇತರ ವರ್ಗದವರು ಕೂಡ ಇದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸರ್, ಒಂದು ಸುಂದರ ಪರಿಸರದ ನಡುವೆ ಒಂದು ಒಳ್ಳೆ ಸಂಸ್ಥೆನ ಕಟ್ಟಿ ಜಿಲ್ಲೆಗೆ ಒಂದು ಮಾದರಿಯಾಗಿ ಒಂದು ಒಳ್ಳೆ ವಿದ್ಯಾಭ್ಯಾಸಗಳನ್ನ ಕೊಡಬೇಕು ಅಂತ ನಿಮ್ಮ ಆಲೋಚನೆಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಗರಿ ಮೂಡ್ತಾನೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಾಡಿನ ಜನತೆಗಾಗಲಿ, ವಿದ್ಯಾಸಂಸ್ಥೆಗಾಗಲಿ, ನಿಮ್ಮ ವಿದ್ಯಾರ್ಥಿಗಳಿಗಾಗಿ ಏನು ಹೇಳ್ಬೋದು ಅಂತೇಳಿ?
ನಮ್ಮ ನಾಡಿನ ಜನತೆಗೆ ನಾನು ಏನು ಹೇಳಬೇಕು ಅಂತ ಹೇಳಿದರೆ, ಉತ್ತಮ ಪರಿಸರದಲ್ಲಿ ಉತ್ತಮ ಅವಕಾಶ ಸಿಗುವಾಗ ಅದನ್ನು ಉಪಯೋಗಪಡಿಸಿಕೊಳ್ಳಬೇಕಾಗಿರುವುದು ನಾಡಿನ ಜನರ ಕರ್ತವ್ಯ ಆಗಿರ್ತದೆ. ಸೊ ಹಾಗಾಗಿ ದೂರದ ಊರುಗಳಿಗೆ ವಿದ್ಯಾಭ್ಯಾಸವನ್ನು ಅರಸುತ್ತಾ ಹೋಗುವುದಕ್ಕಿಂತ ತಮ್ಮ ಪರಿಸರದಲ್ಲೇ ಇರುವ ಉತ್ತಮ ಸಂಸ್ಥೆಯಿಂದ ವಿದ್ಯಾಭ್ಯಾಸವನ್ನು ಗಳಿಸಿ ಯಶಸ್ವಿಯಾಗಿ ಹೊರಗೆ ಹೋಗುವುದರಲ್ಲಿ ಖಂಡಿತ ಫಲ ಸಿಕ್ಕೇ ಸಿಗ್ತದೆ ಅಂತ ಹೇಳಿ ನನಗೆ ಆತ್ಮವಿಶ್ವಾಸವಿದೆ. ಅಂತೆಯೇ ನಮ್ಮ ಸಂಸ್ಥೆಯು ಕೂಡ ಅದಕ್ಕೆ ಪ್ರಯತ್ನಪೂರ್ವಕವಾಗಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮಕ್ಕಳ ಯಶಸ್ಸಿಗೆ ಸರ್ವಥಾ 24/7 ಅಂತ ಏನು ಹೇಳ್ತೇವೆ ನಾವು, ಆ ಥರ ಎಲ್ಲರೂ ಅವಿರತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಸರಿಯಾಗಿ ಪೋಷಕರು ಕೂಡ ಸಹಾಯವನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಎಲ್ಲ ಪೋಷಕರು ಏನು ಹೇಳುವುದಂತ ಹೇಳಿದರೆ, 10ನೇ ತರಗತಿ ನಂತರ ಈ ಸಂಸ್ಥೆಯಲ್ಲಿ ಬಂದು ವಿದ್ಯಾಭ್ಯಾಸವನ್ನು ಪಡೆದು ಉತ್ತಮ ಅಂಕಗಳೊಂದಿಗೆ ಹೊರಗೆ ಹೋಗಿ ನಂತರ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನವನ್ನು ಪಡೆಯುವಲ್ಲಿ ಯಶಸ್ವಿ ಆಗಲಿ ಅಂತ ನಾನು ಕೇಳ್ಕೊಳ್ತೇನೆ.
ಸರ್, ತಮ್ಮ ವಿದ್ಯಾಸಂಸ್ಥೆಯಲ್ಲಿ ಯಾವುದೆಲ್ಲ ಸೌಲಭ್ಯಗಳು ವಿದ್ಯಾಭ್ಯಾಸಕ್ಕೆ ವಿದ್ಯಾರ್ಥಿಗಳಿಗೆ ಸಿಗ್ತದೆ ಅಂತೇಳಿ?
ನಾವು ನಮ್ಮ ಸಂಸ್ಥೆಯಲ್ಲಿ ಈಗ ವಿಜ್ಞಾನ ವಿಭಾಗ ಹಾಗೂ ವಾಣಿಜ್ಯ ವಿಭಾಗ ಎರಡು ಅವಕಾಶಗಳು ಇದೆ. ಅದರಲ್ಲಿ ನಾವು ಮಕ್ಕಳನ್ನು ಐಡೆಂಟಿಫೈ ಮಾಡಿ ಈಗ ಒಂದು 2 ಸೆಕೆಂಡ್ ಟರ್ಮಿನಲ್ಲಿ ನಮಗೆ ಮಕ್ಕಳು ಏನಾದರೂ ಬಹಳ ಕಲಿಕೆಯಲ್ಲಿ ಹಿಂದುಳಿಕೆ ಇದ್ದಾರೆ ಅಂತ ಏನಾದರೂ ಗೊತ್ತಾದಲ್ಲಿ ಅಂಥ ಮಕ್ಕಳಿಗೆ ನಾವು ಬೇರೆ ತಂಡ ಮಾಡಿ ಸಂಜೆಯ ಸಮಯದಲ್ಲಿ 4 ಗಂಟೆಯಿಂದ 8 ಗಂಟೆವರೆಗೆ ನಾವಿಲ್ಲಿ ತರಗತಿಗಳನ್ನು ಮಾಡ್ತೇವೆ. ಸ್ಪೆಷಲ್ ಕೋಚಿಂಗ್ ಅಂತ ಏನು ಹೇಳ್ತೇವೆ, ಸ್ಲೋ ಲರ್ನರ್ಸ್ ಇರ್ತಾರೆ, ಅಂಥವರಿಗೆಲ್ಲ ಉತ್ತಮ ಅಂಕ ಗಳಿಸುವಲ್ಲಿ ನಾವು 4ರಿಂದ 8 ಗಂಟೆವರೆಗೆ ತರಗತಿಗಳನ್ನು ತಗೊಳ್ತೇವೆ. ಈ ಸಂದರ್ಭದಲ್ಲಿ ಉಪನ್ಯಾಸಕರ ಪರಿಶ್ರಮ ಬಹಳ ಅಗತ್ಯವಾಗಿದೆ. ಯಾಕಂತ ಹೇಳಿದರೆ ಅವರು ಅವರ ಫ್ಯಾಮಿಲಿಯನ್ನೆಲ್ಲ ಬಿಟ್ಟು 4ರಿಂದ 8 ಗಂಟೆವರೆಗೆ ಮಕ್ಕಳೊಡನೆ ಇದ್ದು, ಹಾಗೆಯೇ ಮಕ್ಕಳ ಸಹಕಾರ, ಅವರ ಪೇರೆಂಟ್ಸ್ ಸಹಕಾರನೂ ಇದೆ, ಇದ್ದಲ್ಲಿ ಯಶಸ್ವಿ ಖಂಡಿತ. ಆ ಒಂದು ಉಪಯೋಗವನ್ನು ಇಲ್ಲಿ ಮಕ್ಕಳು ಪಡೆದುಕೊಳ್ಬಹುದು.
ಸರ್, ಈ ಒಂದು ಭಾಗದಲ್ಲಿ ಒಂದು ಪರಿಸರದ ನಡುವೆ ಒಂದು ಟಾಪರ್ ಆಗಿ ಜಿಲ್ಲೆಗೆ ಒಂದು ಕೀರ್ತಿಯನ್ನು ತಂದಿದ್ರಿ. ತಮ್ಮ ವಿದ್ಯಾಭ್ಯಾಸದ ಮಕ್ಕಳಿಗೂ ಕೂಡ ಒಂದು ಕೀರ್ತಿ, ನಿಮ್ಮ ಸಂಸ್ಥೆಗೂ ಒಂದು ದೊಡ್ಡ ಒಂದು ಗರಿಯನ್ನು ಮೂಡಿಸಿದ್ರಿ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದ.
ಈ ಒಂದು ವಿದ್ಯಾನಿಕೇತನ ಸಂಸ್ಥೆಯಲ್ಲಿ ಸದಾ ಹಸನ್ಮುಖಿ ಆಗಿರ್ತಾರೆ ರಘುನಾಥ್ ಅವರು. ಸೈನ್ಸ್ ಅಂದರೆ ಅವ್ರಿಗಿಷ್ಟ, ಇವರಂದರೆ ಮಕ್ಕಳಿಗಿಷ್ಟ, ಮಕ್ಕಳಿಗೆ ಸೈನ್ಸ್ ಅಂದರೆ ಇಷ್ಟ. ಸರ್, ಈ ಸಂದರ್ಭದಲ್ಲಿ ಒಂದು ಟಾಪರ್ ಆಗಿ ತಮ್ಮ ಅಚೀವ್ಮೆಂಟನ್ನು ಸಾಧಿಸಿದ್ರಿ, ಏನು ಹೇಳ್ತೀರಿ ಸರ್ ಫಸ್ಟ್ ರಿಯಾಕ್ಷನ್?
ನಮ್ಮದು ವಿದ್ಯಾನಿಕೇತನ ಪದವಿ ಪೂರ್ವ ಕಾಲೇಜು ಆರಂಭ ಮಾಡಿದ್ದು 2007ರಲ್ಲಿ. ಆವಾಗಿಂದನೂ ನಮ್ಮದು ಒಂದೇ ಉದ್ದೇಶ ಇತ್ತು, ಇಲ್ಲಿರೋ ಗ್ರಾಮೀಣ ಭಾಗದ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗಬೇಕು. ಎಲ್ಲರೂ ಮೈಸೂರು, ಮಂಗಳೂರು ಅಂತೆಲ್ಲ ಹೋಗ್ತಾರೆ ಕೊಡಗಿನ ಮಕ್ಕಳೆಲ್ಲ. ಅವರೆಲ್ಲ ಮಕ್ಕಳೆಲ್ಲನೂ ನಮ್ಮಲ್ಲೇ ಇಲ್ಲೇ ಓದಿ ಅವ್ರಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗಬೇಕು, ಒಳ್ಳೆಯ ಅತ್ಯುತ್ತಮ ಶ್ರೇಣಿನಲ್ಲಿ ಪಾಸ್ ಮಾಡಿಸ್ಬೇಕು. ಮತ್ತು ನಮ್ಮಲ್ಲಿ ಒಂಥರ ಮೆಡಿಕಲ್ಲು ಮತ್ತು ಇಂಜಿನಿಯರಿಂಗ್ ಅಂತಂದರೆ ಒಂಥರ ಎಲ್ಲರಿಗೂ ಕನಸಾಗೋಗಿತ್ತು. ಅದನ್ನೆಲ್ಲ ಅವ್ರಿಗೆ ನನಸು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಈ ವಿಜ್ಞಾನ ವಿಭಾಗನ ಶುರು ಮಾಡಿದ್ವಿ.
ಓಕೆ
ಮತ್ತು ನನ್ನದು ಜೀವಶಾಸ್ತ್ರ ಇರೋದರಿಂದ ಮಕ್ಕಳಿಗೆ ಒಳ್ಳೆಯ ಉತ್ತಮ ಉತ್ಸಾಹ ತುಂಬಿ ಅವರಿಗೆ ಜೀವಶಾಸ್ತ್ರದಲ್ಲಿ, ಬಯಾಲಜಿನಲ್ಲಿ ಮುಂದೆ ಯಾವ್ಯಾವ ಫೀಲ್ಡ್ಗಳಿದೆ ಅದನ್ನೆಲ್ಲ ಅವ್ರಿಗೆ ತೋರಿಸ್ಕೊಡ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿತ್ತು. ಸೊ ಅದರಲ್ಲಿ ಭಾಗಶಃ ನಾವು ಯಶಸ್ವಿಯಾಗಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ.
ಸರ್, ವಿಶೇಷವಾಗಿ ನೈಟ್ ಕ್ಲಾಸನ್ನು ಮಾಡ್ತಾಯಿದ್ದೀರಿ, ತಮ್ಮ ಎಲ್ಲ ಫ್ಯಾಮಿಲಿಗಳನ್ನೆಲ್ಲ ಬದಿಗೊತ್ತಿ ಮಕ್ಕಳಿಗೋಸ್ಕರ ಶ್ರಮ ಪಡ್ತಾಯಿದ್ದಾರೆ. ಈ ಒಂದು ವಾತಾವರಣದಲ್ಲಿ ಮಕ್ಕಳು ಯಾವ ರೀತಿ ನಿಮಗೆ ಸ್ಪಂದನೆ ಮಾಡ್ತಾರೆ?
ಮಕ್ಕಳದ್ದು ಉತ್ತಮವಾದ ಸ್ಪಂದನೆ ಇತ್ತು ಅವರಿಗೆ. ಮತ್ತು ಪೋಷಕರು ಕೂಡ ಅವರು ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಾವು 8 ಗಂಟೆ ತನಕ ಕ್ಲಾಸ್ ಮಾಡ್ತೀವಿ ಅಂತಂದರೆ ಅವರು ಒಂದು ಚೂರು ಬೇಜಾರು ಮಾಡ್ದಿರ, ಆಯಿತು ನಾವು ಬಂದು ಕರ್ಕೊಂಡು ಹೋಗ್ತೀವಿ, ಬೇಕಿದ್ರೆ ಕಾಲೇಜ್ ಹತ್ರನೇ ಬಂದು ಕರ್ಕೊಂಡು ಹೋಗ್ತೀವಿ ಅಂತಲೂ ಹೇಳಿದ್ರು. ನಾವು ಕೂಡ ಬಸ್ ವ್ಯವಸ್ಥೆ ಎಲ್ಲ ಮಾಡಿದ್ವಿ. ಮತ್ತು ಮಕ್ಕಳು ಕೂಡ ತುಂಬಾ ಉತ್ಸಾಹದಿಂದ ಪಾಲ್ಗೊಂಡರು. ಮತ್ತು ನಾವು ಅವರಿಗೆ ಯಾವುದ್ಯಾವುದು ಇಂಪಾರ್ಟೆಂಟ್ ಕ್ವಶನ್ಸ್ ಇತ್ತು, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು ಯಾರಾದರೂ ಇದ್ದರೆ ಅವ್ರಿಗೆ ಕೂಡ ನಾವು ಒಂದು ಕಾನ್ಸಂಟ್ರೇಷನ್ ಮಾಡಿ ಅವರು ಒಳ್ಳೆ ಮಾರ್ಕ್ಸ್ ಬರೋ ಹಾಗೆ ನಾವು ತುಂಬ ಕಷ್ಟಪಟ್ವಿ.
ಸರ್, ಇವತ್ತು ಜಿಲ್ಲೆಯಲ್ಲಿ ಒಂದು ಟಾಪರ್ ಆಗಿ ತಮ್ಮ ಸಂಸ್ಥೆ ಮತ್ತಷ್ಟು ಬೆಳೀತಾ ಇದೆ, ಇನ್ನಷ್ಟು ಬೆಳಿಬೇಕು ಅಂತ ನಮ್ಮ ಕನಸು ಕೂಡ ಆಗಿದೆ. ಈ ಸಂದರ್ಭದಲ್ಲಿ ತಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ, ಈ ಕೊಡಗಿನ ಜಿಲ್ಲೆಯ ಪೋಷಕರಿಗೆ ಏನು ಹೇಳ್ಬೋದು ಸರ್ ವಿದ್ಯಾಸಂಸ್ಥೆ ಪರವಾಗಿ?
ನಾವು ಒಂದು 100ಕ್ಕೆ 100ರಷ್ಟು ಅವರಿಗೆ ಒಂದು ನಾವು ಅಶ್ಯೂರೆನ್ಸ್ ಕೊಡ್ಬೋದು. ಏನು ಅಂತಂದರೆ, ನೀವು ನಮ್ಮಲ್ಲಿಗೆ ಬನ್ನಿ, ನಿಮ್ಮ ಮಕ್ಕಳನ್ನ ಒಂದು ಸಲ ಬಂದು ಪ್ರಥಮ PUCಗೆ ದಾಖಲಾತಿ ಮಾಡಿ ಹೋದ್ಮೇಲೆ ನೀವು ಆ ಮಕ್ಕಳ ರಿಸಲ್ಟ್ ಬಗ್ಗೆ ನೀವೇನು ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಫಲಿತಾಂಶದ ಬಗ್ಗೆ ನಾವು ಆ ಮಕ್ಕಳನ್ನು ಉತ್ತಮ ವಿದ್ಯಾರ್ಥಿಗಳನ್ನಾಗಿ ಒಳ್ಳೆಯ ಅತ್ಯುತ್ತಮ ಶ್ರೇಣಿನಲ್ಲಿ ತೇರ್ಗಡೆ ಆಗೋ ಹಾಗೆ ಮಾಡ್ತೀವಿ. ಮತ್ತು ನಮಗೆ ಉತ್ತಮ ಪ್ರಜೆಯಾಗಿ ಅವ್ರಿಗೆ ಉತ್ತಮವಾದ ಸದುದ್ದೇಶಗಳನ್ನೆಲ್ಲ ಕಲಿಸಿ ಮಕ್ಕಳನ್ನು ಮುಂದೆ ಬರುವಂಥದ್ದು, ಅವರಿಗೆ ವಿದ್ಯಾರ್ಥಿಗಳಾಗಿದ್ದರೆ ಮಾತ್ರ ಸಾಲದು, ಅವರಿಗೆ ಬೇರೆ ನಾಗರಿಕನಾಗಲೂ ಕೂಡ ಕಲಿಸ್ಕೊಡೋ ಅಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ.
ಸಮಾಜದಲ್ಲಿ ಉತ್ತಮ ನಾಗರಿಕನಾಗಿ ಕಳಿಸ್ಕೊಡ್ತೀರಿ.
ನೀವು ಯಾವುದೇ ಯೋಚನೆ ಇಲ್ದಿರ ನಮ್ಮ ಕಾಲೇಜಿಗೆ ನೀವು ಸೇರಿಸ್ಬೋದು.
ಪ್ರಿಯ ವೀಕ್ಷಕರೇ, ಸದಾ ಹಸನ್ಮುಖಿ ರಘುನಾಥ್ ಸರ್ ಇಲ್ಲಿ ಯಾವತ್ತೂ ಬಂದರೂ ಕೂಡ ಒಂದು ಮುಖದಲ್ಲಿ ನಗು ಇರ್ತದೆ, ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಸ್ವಾಗತ ಮಾಡ್ತಾರೆ. ಸಂಸ್ಥೆ ಇವತ್ತು ಇಷ್ಟು ದೊಡ್ಡ ಪ್ರಮಾಣ ಬೆಳೀಲಿಕ್ಕೆ ಇವರು ಮತ್ತು ಇವರ ಸಹಪಾಠಿಗಳ ತಂಡ ಎಫರ್ಟನ್ನು ಆಗಿದೆ. ಬನ್ನಿ, ಇಲ್ಲಿಗೆ ಒಳ್ಳೆಯ ವಿದ್ಯಾಭ್ಯಾಸ ಏನಾದರೂ ಸಿಗಬೇಕು ಅಂತೇಳಿ ತಮ್ಮ ಕನಸಿದ್ರೆ ಮುಲಾಜಿಲ್ಲದೆ ನೀವು ವಿದ್ಯಾನಿಕೇತನಕ್ಕೆ ಬರ್ಬೋದು. ಸುಂದರ ಪರಿಸರದ ನಡುವೆ ಇದು ನೆಲೆ ನಿಂತಿದೆ. ಒಳ್ಳೆ ಒಂದು ಟೀಚಿಂಗ್ ಫ್ಯಾಕಲ್ಟಿ ಕೂಡ ಇದೆ. ಬನ್ನಿ ಇಲ್ಲಿಗೆ ಅಂತ ಹೇಳ್ತಾ ಒಂದು ವಿಶೇಷ ಸಂದರ್ಭದಲ್ಲಿ ನಮ್ಮ ಜೊತೆಗೆ ರಘುನಾಥನವರು ಅಭಿಪ್ರಾಯನ ಹಂಚಿಕೊಳ್ಳದೆ ಕಾರ್ಯಕ್ರಮದಾಗಿ ಧನ್ಯವಾದ.
ನಮಸ್ತೆ.
ನಮ್ಮ ಜೊತೆಗಿದ್ದಾರೆ ಸುನೀಲ್ ಅವರು. ಈ ಒಂದು ಸಂಸ್ಥೆಯ ದೊಡ್ಡ ಜವಾಬ್ದಾರಿಯನ್ನು ವಹಿಸಿಕೊಂಡು ಎಲ್ಲರನ್ನೂ ಕೂಡ ಒಂದಾಗಿ ತಗೊಂಡು ಹೋಗ್ತಾ ಇದ್ದಾರೆ. ಇವತ್ತು ಈ ಒಂದು ಬೆಳವಣಿಗೆಗೆ ಸುನೀಲ್ ಅವರ ಕಾಂಟ್ರಿಬ್ಯೂಟ್ ತುಂಬ ಇದೆ. ಸರ್, ಮಕ್ಕಳಿಗೆ ಏನೆಲ್ಲ ಫೆಸಿಲಿಟೀಸು ತಾವು ಒಂದು ಜವಾಬ್ದಾರಿತ ವ್ಯಕ್ತಿಯಾಗಿ ಕೊಡಿಸ್ತಾ ಇದ್ದೀರಿ? ಸ್ಕಾಲರ್ಶಿಪ್ ಆಗ್ಬೋದು, ಎಜುಕೇಷನ್ಸ್ ಆಗ್ಬೋದು, ಅದನ್ನು ಯಾವ ರೀತಿ ನಮ್ಮ ಸಂಸ್ಥೆಯಿಂದ ಕೊಡಿಸ್ತಾ ಇದ್ದೀರಿ?
ನಾವಿಲ್ಲಿ ಒಂದು ನಮ್ಮದು ಫೀಸ್ ಕಮ್ಮಿ, ಮತ್ತು ನಮ್ಮ ಮಕ್ಕಳಿಗೆ ಇದು ಸ್ಕಾಲರ್ಶಿಪ್ಸ್ ಕೊಡ್ತೀವಿ. ತುಂಬ ಇದು ಫೈನಾನ್ಷಿಯಲಿ ವೀಕ್ ಇರೋ ಮಕ್ಳಿಗೂ ಸ್ಕಾಲರ್ಶಿಪ್ ಕೊಡ್ತಾಯಿದ್ದೀವಿ. ಹಾಗೆ ಮತ್ತು ಬಸ್ ಫೆಸಿಲಿಟೀಸ್ ಉಂಟು, ಮತ್ತು ಓದೋದ್ರಲ್ಲಿ ವೀಕ್ ಇರೋ ಮಕ್ಕಳಿಗೆ ರಾತ್ರಿ ಒಂದು 8 ಗಂಟೆ ತನಕ ಕೂರಿಸಿ ನಾವು ಪಾಠ ಮಾಡ್ತೀವಿ. ಯಾವುದೇ ಮಕ್ಕಳು ಇಲ್ಲಿ ತುಂಬ ಮಕ್ಕಳು ಫೇಲ್ ಆಗೋ ಕ್ಯಾಂಡಿಡೇಟ್ಸ್ ಮಕ್ಕಳು ಇದ್ದರು, ಅವ್ರನ್ನೆಲ್ಲರನ್ನೂ ನಾವು ಪಾಸಾಗೋಗೆ ತರಬೇತಿ ಮಾಡ್ತೀವಿ.
ಸರ್, ತಮ್ಮ ಟೀಚರ್ ಫ್ಯಾಕಲ್ಟಿಗಳು ಇದಕ್ಕೋಸ್ಕರ ತಮ್ಮ ಮನೆಯನ್ನೆಲ್ಲ ಬಿಟ್ಟು ಮಕ್ಕಳ ಜೊತೆಗೆ ಉಳಿತಾ ಇದ್ದಾರೆ.
ಹೌದು,
ಆ ನಿಟ್ಟಿನಲ್ಲಿ ಶಿಕ್ಷಕರಿಗೆ ಏನು ಹೇಳ್ಬೋದು ಅಂತೇಳಿ ತಾವು ಏನು ಸಂದೇಶ ಕೊಡ್ಬೋದು ಅಂತ?
ಅದೇ ಈಗಿನ ಕಾಲದ ಮಕ್ಕಳು ಹೇಗೆ ಅಂತ ಹೇಳಿದರೆ ಅವರು ಓದೋದಕ್ಕಿಂತ ಜಾಸ್ತಿ ಡಿಸ್ಟ್ರಾಕ್ಟ್ ಆಗಿದ್ದಾರೆ. ಅವ್ರನ್ನೆಲ್ಲ ಆ ಮೊಬೈಲ್ ಹುಚ್ಚಿನಿಂದ ಹೊರಗೆ ತೆಗೆದು ಒಂದುಗೂಡಿಸಿ ಓದಿಸೋ ವಿಷಯದಲ್ಲಿ ತುಂಬಾ ಆಗುತ್ತೆ. ಮನೇಲಿ ಪೇರೆಂಟ್ಸ್ಗಳು ಎಷ್ಟೇ ಪ್ರೆಷರ್ ಹಾಕಿದರೂ ಆಗ್ತಾಯಿಲ್ಲ. ಅದರಿಂದ ನಾವು ಸಾಯಂಕಾಲ ಸ್ವಲ್ಪ ಕೂರಿಸುವಾಗ ಆ ಹೊತ್ತಿನಲ್ಲಿ ಚೆನ್ನಾಗಿ ಓದ್ತಾಯಿದ್ರು.
ಸರ್, ಜಿಲ್ಲೆಯಲ್ಲಿ ಪ್ರತಿ ವರ್ಷ ಏನಾದ್ರು ಒಂದು ಟಾಪರ್ ಬರಲೇಬೇಕು ಅಂತ ಕನಸು ಕಾಣ್ತೀರಿ, ಅದರಲ್ಲೂ ಕೂಡ ನಿಮ್ಮ ಎಫರ್ಟಿಂದ ದೊಡ್ಡ ಸಾಧನೆ ಮಾಡ್ತಿದ್ದೀರಿ. ಇವತ್ತು ಜಿಲ್ಲೆಗೆ ನೀವು ಟಾಪರ್ ಆಗಿದ್ದೀರಿ.
ಹೌದು,
ಸರ್, ಏನು ಒಂದು ಮೆಸೇಜ್ ಕೊಡ್ಬೋದು ಅಂತೇಳಿ ಸರ್ ಸಂಸ್ಥೆ ಬಗ್ಗೆ?
ಅದೇ ಹಾರ್ಡ್ ವರ್ಕ್, ಮಕ್ಕಳಿಗೆ ಹಾರ್ಡ್ ವರ್ಕ್ ಇಲ್ಲದೆ ಆಗಲ್ಲ. ಮಕ್ಕಳು ಕಷ್ಟಪಟ್ಟರೆ ಖಂಡಿತ ರಿಸಲ್ಟ್ಸ್ ಬರುತ್ತೆ.
ವಾಣಿಜ್ಯ ವಿಭಾಗದಲ್ಲಿ ದ್ವಿತೀಯ ಸ್ಥಾನವನ್ನು ಜಿಲ್ಲೆಗೆ ಪಡೆದಿರ್ತಕ್ಕಂಥ ಪೋಷಕರು ಮತ್ತು ವಿದ್ಯಾರ್ಥಿ ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರಿಗೆ ಯಾವ ರೀತಿ ಖುಷಿ ಆಗ್ತಾಯಿದೆ ಅನ್ನೋದನ್ನು ಅವರಿಂದನೇ ತಿಳ್ಕೊಳ್ಳೋಣ. ಸರ್, ಇವತ್ತೊಂದು ಮರೆಯಲಾಗದ ಕ್ಷಣ. ಇವತ್ತು PUC result ತಮ್ಮ ಮಗಳು ಜಿಲ್ಲೆಗೆ ಒಂದು ದೊಡ್ಡ ಕೀರ್ತಿಯನ್ನು ತಂದಿದ್ರೆ, ಏನು ಪೋಷಕರಾಗಿ ಏನು ಖುಷಿ ಆಗುತ್ತೆ?
ತುಂಬ ಖುಷಿಯಾಗುತ್ತೆ.
ಹಾಂ ಹಾಂ
ಹಾರ್ಡ್ ವರ್ಕ್ ಮಾಡಿದ್ದಾಳೆ ಮತ್ತು ಕಾಲೇಜಿಂದ ಒಳ್ಳೆಯ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಯಾಕೆಂತೇಳಿದ್ರೆ ನೈಟ್ ಕ್ಲಾಸ್ ಅಂತೆಲ್ಲ ಮಾಡಿ ಅವರಿಗೆ ಎಕ್ಸ್ಟ್ರಾ ಟೈಮ್ ಕೊಟ್ಟು ಅವ್ರನ್ನ ಓದಿಸಿ, ನಾವು ಜಾಸ್ತಿ ಮನೆಯಲ್ಲಿ ಶ್ರಮವಹಿಸೋ ಅವಶ್ಯಕತೆ ಇರಲಿಲ್ಲ. ಕಾಲೇಜಿಂದ ಎಲ್ಲ ಮಾಡಿ ಎಲ್ಲ ಮಾಡಿರೋದ್ರಿಂದ ಮಾರ್ಕ್ ಬರುತ್ತೆ ಅಂತ ಅವಳಿಗೂ ಇತ್ತು. ಬಟ್ ಕಲಿಯುವಂಥ ವಾತಾವರಣ ಇಲ್ಲಿ ಕಾಲೇಜಿಂದ ಕಲ್ಪಿಸಿಕೊಟ್ಟಿದ್ದಾರೆ. ನಾವು ಅದಕ್ಕೆ ಕಾಲೇಜಿಗೆ thanks ಹೇಳಬೇಕು. ಮತ್ತು ನಮ್ಮ ಫ್ರೆಂಡ್ ಕೊಲೀಗ್ ಒಬ್ಬರು ಇಲ್ಲೇ ಲೆಕ್ಚರ್ ಆಗಿದ್ದಾರೆ, ಅವರ ಮುಖಾಂತರ ಮತ್ತು ನನ್ನ ಫ್ರೆಂಡ್ಸ್ಗಳ ಮಕ್ಕಳೆಲ್ಲ ಇಲ್ಲೇ ಓದಿದ್ದಾರೆ ಮತ್ತು ನಮ್ಮ ಊರವ್ರ ಮಕ್ಕಳೆಲ್ಲ ಇಲ್ಲೇ ಓದ್ತಾಯಿದ್ದರು. ಅವರಿಗೆಲ್ಲ ಒಳ್ಳೆಯ ಒಂದು ಅಭಿಪ್ರಾಯ ಇತ್ತು. ಅದೇ ಥರನೂ ಕಾಲೇಜ್ ಅದೇ ಥರ ನಡೆದುಕೊಂಡಿದೆ. ನನ್ನ ಮಗಳಿಗೆ ಅದೇ ಡಿಸ್ಟಿಕ್ಕಿಗೆ ಇದು ವಾಣಿಜ್ಯ ವಿಭಾಗದಲ್ಲಿ ಎರಡನೇದಾಗಿ ಬಂದಿದ್ದಾಳೆ. ಅದಕ್ಕೆ ಕಾಲೇಜಿಗೆ thanks ಹೇಳಬೇಕು. ಮತ್ತು ಅವಳಿಗೂ ಇದು ಓದಿ ಇಲ್ಲಿ ಮಾಡಿದ ಮಾರ್ಕ್ ತೆಗೆದು ಅವಳಿಗೂ ಒಂದು ಇದರ ಬಗ್ಗೆ ನಮ್ಮ ಧನ್ಯವಾದಗಳು.
ಸರ್, ಫಸ್ಟ್ ರಿಸಲ್ಟ್ ಬಂದಾಗ ಮಗಳಲ್ಲಿ ಯಾವ ರೀತಿ ಒಂದು ಉತ್ಸಾಹನ ಅಥವಾ ಖುಷಿ ನಿಮ್ಮ ಹತ್ರ ಹಂಚ್ಕೊಂಡಿರುತ್ತೆ ಅವರು?
ಅವಳು ತುಂಬ ಖುಷಿಯಾಗಿದ್ದಳು.
ಹಾಂ,
ಮಾರ್ಕ್ ಬರುತ್ತೆ ಅವಳಿಗೆ ಇದ್ದಿದ್ದು ಅದೇ 592 593 ಅಂತ ಅವಳು ಒಂದು ಮಾರ್ಕ್ ಒಂದು ಚಾರ್ಟ್ ಮಾಡಿ ಇಟ್ಟಿದ್ದಳು. ಅದರಲ್ಲೇ ಬರುತ್ತೆ ಅಂತ ಅದರಲ್ಲೊಂದು 2 ಮಾರ್ಕ್ ಕಮ್ಮಿ ಆಯಿತು, 590 ಬಂತು. ಬಟ್ ಭಾರಿ ಖುಷಿಯಾಗಿದ್ದಳು.
ತಾವು ಖುಷಿ ಇದ್ದೀರಿ. ಹಾಂ, ಮುಂದೆ ಅವಳ ಪೂರಕವಾದಂಥ ವಾತಾವರಣ.
ನಾವು ಖುಷಿಯಾಗಿದ್ದೀವಿ. ಅವರು BCA ಮಾಡ್ತಾಳೆ ಮತ್ತು ಫೈನಾನ್ಷಿಯಲ್ ಏನೋ ಮಾಡ್ತಾಳೆ ಅಂತ ಹೇಳ್ತಿದ್ದಾಳೆ. ಮತ್ತು ಡಿಜಿಟಲ್ ಮ್ಯಾನೇಜ್ಮೆಂಟ್ ಅಂತೇಳಿ ಕೋರ್ಸಿಗೆ ನೋಡ್ತಾ ಇದ್ದೀವಿ. ಮೈಸೂರು ಕಾಲೇಜ್ ಹುಡುಕ್ತಾ ಇದ್ದೀವಿ. ಒಂದು 2-3 ದಿನದಲ್ಲಿ ಅದು ಕನ್ಫರ್ಮ್ ಮಾಡ್ತೀವಿ ಏನು ಅಂತ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.